ಅಣ್ಣ ನಿಮ್ಗೆ ಗೊತ್ತಾ ನಿಮ್ಗೆ?
ಶಿಡ್ಲಘಟ್ಟ ತಾಲೂಕಿನ ಸಾದಲಿ ಹೋಬಳಿ ಸರ್ವೆ ನಂಬರ್ ಎರಡರಲ್ಲಿ ಗಣಿಗಾರಿಕೆಗೆ ಒಂದೇ ಕುಟುಂಬಕ್ಕೆ ಅರವತ್ತು ಎಕರೆ ಇಪ್ಪತ್ತೇಳು ಕುಂಟೆ ಜಮೀನನ್ನು ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಮಂಜೂರು ಮಾಡಿರುವ ವಿಚಾರವಾಗಿ ಶಿಡ್ಲಘಟ್ಟ ಶಾಸಕರಾದ ರವಿಕುಮಾರ್ ಸಭೆಯಲ್ಲಿ ಅಧಿಕಾರಿಗಳ ವಿರುದ್ಧ ಗರಂ ಆದರು. ಭೂ ಮತ್ತು ಗಣಿ ವಿಜ್ಞಾನ ಇಲಾಖೆಯ ಅಧಿಕಾರಿಗಳ ವಿರುದ್ಧ ಕೋಟಿ ಕೋಟಿ ರೂಪಾಯಿ ಲಂಚ ಪಡೆದು ಸರ್ಕಾರದ ಹೆಸರಿನಲ್ಲಿ ಲೂಟಿ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದರು.
ಅಂದ್ರೆ ಸಿಕ್ಕಾಕೊಳ್ತೀರ.
ಅಣ್ಣ, ನೀವು ಸ್ಪಾಟ್ಗೆ ಒಂದು ಬರೋಣ, ನೀವು ಹೇಳ್ತೀನಿ ಗೊತ್ತಾ?
ಇಲ್ಲ, ಈಗ ಗೊತ್ತಾಗ್ಬಿಡುತ್ತೆ. ಈಗ ಕಲ್ಲು ಹೊಡಿಯೋರು ಯಾವ ಕಲ್ಲು ಹೊಡಿಯೋರು ರವಿ, ಕಲ್ಲು ಹೊಡಿಯೋರು ಯಾವ ರೀತಿ ತೆಗಿತಾರೆ ಕಲ್ಲು ಅನ್ನೋದು ಗೊತ್ತಾಗ್ತದೆ.
ಏನ್ರಿ ಗೌರ್ಮೆಂಟ್ ಸಂಬಳ ಕೊಡೋದು ನಿನ್ಗೆ?
ಏನದು ಗೊತ್ತಾಗಲ್ವ ನಮ್ಗೆ?
ಅಣ್ಣ, ಲೋಕಲಲ್ಲಿ
ಹಾ, ಇವ್ರು ಯಾವ ರೀತಿ ತೆಗಿತಾರೆ ಅನ್ನೋದು ಗೊತ್ತಾಗ್ತದೆ.
ಈದ್ನು ಅಲ್ಲಿ ಕಲ್ಲು ಕುಡುಕರ್ಕ ಬಂದು ಚಡ್ಡಿಗಳು ಹೊಡಿತಾನ ನಿಂತ ರೌಡಿ ತರ.
ಏನ್ರಿ ಆ ಥರ ಎಲ್ಲ ಬಿಹೇವ್ ಮಾಡೋದು ನೀವು?
ಆ ಥರ ಏನು ಬಿಹೇವ್ ಸರ್, ಆ ಥರ ಏನು
ಸರಿ, ಇವನು ಫಸ್ಟ್ ಸಸ್ಪೆಂಡ್ ಮಾಡ್ರಿ ಅವನ. ಎಷ್ಟು ಜನ ಮೇಲೆ ಕೇಸ್ ರಿಜಿಸ್ಟರ್ ಮಾಡ್ಸಿದ್ರಲ್ರಿ ನೀವು?
ನೋಡಿ, ಎಲ್ಲ ಈ ಥರ ಬಿಹೇವ್ ಮಾಡ್ತಾರೆ.
ಸರ್
ಈಗ ಮಿನಿಸ್ಟರ್ ಕೆಟ್ಟ ಹೆಸರು ತರ್ತಾ ಇದ್ರ ನೀವು?
ಸರ್ ಸರ್ ನಾ ಇಷ್ಟು ಇಷ್ಟು ದಿನ ಪ್ರಾಬ್ಲಮ್ ಇರಲಿಲ್ಲ ಸರ್.
ಡಿಸ್ಟ್ರಿಕ್ಟ್ ಆಫೀಸ್ಗಳಲ್ಲಿ ಕುತ್ಕೊಂಡು ನೀವು
ಅಲ್ಲಿ ಲೋಕಲ್ ಅವರು ಅವರು
ಕುಡುಕ್ರಲ್ಲಿ ಗೊತ್ತಾ ನಿಮ್ಗೆ? ಸರ್ಕಾರಿ ಸಂಬಳ ತಗಂತ ಇಲ್ಲ ನೀನು.
ಅವ್ರಿಗೆ ಕೊಡಬೇಕು ಅಂತಿದೆ. ಬ್ಲಾಕ್ಸ್ ಮಾಡಿ ಯಾರ್ಯಾರು ಕಲ್ಕುಟ್ಕರು ಬ್ಲಾಕ್ಸ್
ಅಲ್ಲ, ಅವ್ರಿಗೆ ಸಪ್ರೇಟ್ ಐಡೆಂಟಿಫೈ ಮಾಡಿ ಕೊಡ್ಬೇಕು
ಸರ್ ನಾ
ಮಾಡಿ
ಅಂತಿದೆ.
ನಾವು ನಾವು ಐಡೆಂಟಿಫೈ ಸರ್.
ಅಣ್ಣ, ಅವನ್ನೆಲ್ಲ ಓಡಿಸ್ಬಿಡೋಣ, ಕೇಸುಗಳು ಹಾಕ್ಬೇಕು.
ಮೂರುವರೆ ಎಕರೆ ಕೊಡಬೇಕು ಅಂತ ಇದೆ.
ಅವ್ರು ಎಷ್ಟು ಜನ ಮೇಲೆ ಇವ್ರು ಕೇಸುಗಳು ಹಾಕ್ಸ್ಬಿಟ್ರು ಗೊತ್ತೇನು ಸರ್ ಅಲ್ಲಿ?
ಇನ್ನು ಇದೇ ವೇಳೆ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರು ಎಂಸಿ ಸುಧಾಕರ್ ಭೂ ಮತ್ತು ಗಣಿ ವಿಜ್ಞಾನ ಅಧಿಕಾರಿ ಹಾಗೂ ಆರ್ಟಿಒ ತಹಸೀಲ್ದಾರರ ವಿರುದ್ಧ ಸಭೆಯಲ್ಲಿ ತರಾಟೆಗೆ ತೆಗೆದುಕೊಂಡರು.
ಅಲ್ಲಮ್ಮ, ನೀನು
ಸರ್, ಟನ್ನೇಜ್ ಜಾಸ್ತಿ ಇರೋದು
ಯಾರಮ್ಮ ಹೇಳಿದ್ರು ನಿನ್ಗೆ ಅವೆಲ್ಲ ಮಾಡಕ್ಕೆ?
sir. Section seventy two of K L R.
ಯಾವ್ದು ಗಾಡಿ ಬಿಡಬೇಡಿ ಏನಮ್ಮ, ಎಲ್ಲ ವೆಹಿಕಲ್ ಹಾಕ್ಬಿಟ್ಟು ನಾಳೆ ಬರೀ ಗಣಿಯದೇ ವೆಹಿಕಲ್ ಅಲ್ಲ, ಯಾವುದೇ ವೆಹಿಕಲ್ಲು ಟನ್ನೇಜು ಎಲ್ಲ ಲಾರಿಗಳದ್ದು ಹಾಕ್ಬೇಕು.
Sir, ಅದು ಆರ್ ಟಿ ಓದವ್ರಿಗೆ.
Try to be smart.
Sir, no sir, I am not being smart, sir.
I am telling you, don't try to be smart. I have told in the open K D P meeting, I have told.
ಶಾಸಕ ರವಿಕುಮಾರ್ ಸಬ್ ರಿಜಿಸ್ಟರ್ಗಳಲ್ಲಿ ನಡೆಯುವ ಲಂಚಾವತಾರ ಬಗ್ಗೆ ಸಭೆಯಲ್ಲಿ ಆರೋಪಿಸಿದರು. ಹೆಚ್ಚು ಚಿಕ್ಕಬಳ್ಳಾಪುರ ಸಬ್ ರಿಜಿಸ್ಟರ್ ಅಲ್ಲಿ ನಡೆಯುತ್ತಿದೆ. ಅಧಿಕಾರಿಗಳ ಲಂಚದ ಕಳ್ಳಾಟದಲ್ಲಿ ನಿಮಗೆ ಕೆಟ್ಟ ಹೆಸರು ಬರುತ್ತೆ ಎಂದು ತಿಳಿಸಿದರು.
ಯಾರು ಫಿಕ್ಸ್ ಮಾಡಿರೋದು?
ಸರ್, ಆ ರೀತಿ ಏನು ನಮ್ಮ ಗಮನಕ್ಕಿಲ್ಲ ಸರ್.
ರೀ, ಕೊಟ್ಟಿರೋನ್ ಕರ್ಸ್ಬಿಡ್ತೀನಿ ಬೇಕಾದ್ರೆ ನಾನು.
ಗಮನಕ್ಕೆಲ್ಲ ನೋಡಿ, ಸುಮ್ಮನೆ ನಮಗೆ ನೋಡ್ರಿ, ನಮ್ಮ ಗಮನಕ್ಕೆ ಯಾರು ನಾವು ಅವ್ರು ಯಾರೋ ಬಂದ್ರು, ಅವ್ರು ಯಾರೋ ನನಗೆ ಗೊತ್ತೇ ಇಲ್ಲ.
ನಾನು ನಾನು ಹಿಂದೆ ಮುಂದೆ ಮಾತಾಡೋರಲ್ಲ.
ನಾವೇನು ಲೆಟ್ರು ಕೊಟ್ಟಿಲ್ಲ ಅವ್ರಿಗೆ, ಇಂಥವ್ರು ಹಾಕಿ ಅಂತ ಲೆಟ್ರು ಕೊಟ್ಟಿಲ್ಲ ನಾವು
ಸರ್, ಆ್ಯಕ್ಚುಲಿ ಇದು ಕೌನ್ಸಿಲಿಂಗ್ನಲ್ಲಿ ಚಿಕ್ಕಬಳ್ಳಾಪುರ ತಾಲೂಕು ಎಲ್ಲ ಸಬ್ ರಿಜಿಸ್ಟರ್ ಆಫೀಸರ್ಸ್ ಅವ್ರು ಸೆಲೆಕ್ಟ್ ಮಾಡ್ಕೊಂಡು ಅವ್ರು ಬಂದಿರೋದು ಸರ್.
ಕೌನ್ಸ್ಲಿಂಗಲ್ಲಿ. ಆಯ್ತು, ಕೌನ್ಸ್ಲಿಂಗಲ್ಲಿ ಬಂದ್ಬಿಟ್ಟು ಹೆಂಗೆ ಇವರೆಲ್ಲ ಈ ಥರ ಬಿಹೇವ್ ಮಾಡ್ತಾರೆ?
ಕೌನ್ಸಿಲಿಂಗ್ನಲ್ಲಿ ಬಂದಿರೋದು ಸರ್.
ಅಲ್ಲ, ಸಚಿವರಿಗೆ ನಾನು ಕೊಡ್ತಾವ್ರ, ಎಮ್ ಎಲ್ ಎಗಳು ಕೊಡ್ತಾವ್ರ, ಯಾರು ಕೊಡ್ತಾವ್ರ?
ಕೌನ್ಸ್ಲಿಂಗ್ ಕೌನ್ಸ್ಲಿಂಗ್ ಅಂದರೆ ಈಗ ಯಾರಾದರೂ ರೆಕಮೆಂಡೇಶನ್ ಅಲ್ಲ, ರೆಕಮೆಂಡೇಶನ್ ಮಾಡಿದ್ರೆ ಏನೋ ಇರ್ಬೋದಪ್ಪ, ಏನೋ ಏನೋ ರೆಕಮೆಂಡೇಶನ್ ಮಾಡೋದಕ್ಕೆ ಏನೋ ಸ್ವಲ್ಪ ಇದು ಮಾಡಿರ್ಬೋದು ಏನೋ ಅಂತೀವಿ.
ಯಾಕೆ ಹೇಳ್ತಾ ಇದ್ದಾರೆ ಅವ್ರ ಹೆಸರು?
ಕೌನ್ಸ್ಲಿಂಗಲ್ಲಿ ಬಂದವರು ಹೆಂಗೆ ಅದು ಹೆಂಗೆ ನಡ್ಕೊಳ್ತಾರೆ?
ಯಾರಿಗಾದ್ರೂ ಕೊಟ್ಬಿಟ್ಟು ಕೌನ್ಸಿಲಿಂಗ್ ಅಲ್ಲಿ ಬರಕ್ಕಾಗುತ್ತಾ? ಹಾ, ಮತ್ತೆ ಕೌನ್ಸಿಲಿಂಗ್ ಅಲ್ಲಿ ಬಂದವ್ರು ಹೆಂಗ್ ಹೆಂಗ್ ನಡ್ಕೊಳ್ತಾರೆ?
ಇಲ್ಲ ಸರ್.
ಯಾಕೆ ಅವ್ರು ಬೋರ್ಡ್ ಬೋರ್ಡ್ ತೆಗೆದಾಗ ಅರ್ಥ ಆಯ್ತು. ಅವನಲ್ಲಿ ಬೋರ್ಡ್ ತೆಗೆದ ಅಂದ್ಮೇಲೆ ಅರ್ಥ ಆಯ್ತು, ಅವ್ನಿಗೆ ಆತ್ಮಸಾಕ್ಷಿ ಒಪ್ಪೋದಿಲ್ಲ, ಬೋರ್ಡ್ ಹಾಕೊಂಡು ನಾನು ಈ ಕೆಲಸ ಮಾಡಿದ್ರೆ ಒಪ್ಪಲ್ಲ ಅಂತೇಳಿ ಬೋರ್ಡ್ ತೆಗೆದಾಕ್ಬಿಟ್ಟ.
ಅಂತವರು ಬಹಳಷ್ಟು ಬುದ್ಧಿವಂತರು.
ಸರ್, ಇದು ಆಧಾರ್ ಕಾರ್ಡು ವೆರಿಫಿಕೇಶನ್ ಕಂಪಲ್ಸರಿ
ಶಿಡ್ಲಘಟ್ಟ ತಾಲೂಕ್ದು ಲ್ಯಾಂಡ್ ಬಂದಾಗ ಅಲ್ಲೊಂದು ಕ್ರಾಸ್ ವೆರಿಫಿಕೇಶನ್ ಮಾಡ್ಬೇಕಲ್ಲ. ಈ ಥರ ದೊಡ್ಡ ಜಾಗನ ಇಲ್ಲಿ ಯಾಕೆ ಬಂದು ಮಾಡ್ತಾ ಇದ್ದಾರೆ? ಕ್ರಾಸ್
ಅಲ್ಲಲ್ಲ, ಈಗ
ಸರ್.
ವೆರಿಫಿಕೇಶನ್ ಮಾಡ್ಬೇಕಲ್ಲ.
ಅಷ್ಟೆಲ್ಲ ಮಾಡಿದ್ರು ಕೂಡ ಅವರು ಅಲ್ಲಿ ಯಾರು ಫಿಸಿಕಲ್ ಆಗಿರ್ತಾರೆ ಅಲ್ಲೇ ಹಾಕ್ಬೇಕು ತಾನೆ ಹೆಬ್ಬೆಟ್ಟು,
ಸರ್, ಯಾರು ಬರ್ತಾರೋ ಅವರೇ ಹೆಬ್ಬೆಟ್ಟು ಕೊಡ್ಬೇಕು ಸರ್ ಅಲ್ಲಿ.
ಅವರು ಕೊಡ್ಬೇಕು ತಾನೆ. ಈಗ ಈಗ ಅವ್ರು ಹೇಳೋದೇನಂದ್ರೆ, ಅವ್ರ ಅಪ್ಪನ ತರ ಹೋಲಿಕೆ ಇರುವಂತವ್ರನ್ನ ಕರ್ಕೊಂಬಂದು, ಮಗಳೇ ಅವ್ರ ಅಪ್ಪನ ಹೋಲಿಕೆ ಇರೋರ್ನ ಕರ್ಕೊಂಬಂದು ಅಲ್ಲಿ ಕೂರಿಸಿ, ಆ ಅಪ್ಪನ ಆಧಾರ್ ಕಾರ್ಡ್ ಎಲ್ಲ ತಂದು ಹೋಲಿಕೆ ಇರೋ ಫೇಸ್ ಅವ್ರು ಕೂರಿಸಿ ಫೋಟೋ ತೆಗ್ದಿದ್ದಾರೆ ಅಂತ ಹೇಳ್ತಾರೆ.
ಎಸ್ ಸರ್.
ಆಯ್ತು, ಬಟ್ ತಮ್ಮ ಇಂಪ್ರೆಷನ್ ಹಾಕಿರ್ತಾರಲ್ಲ, ಅದನ್ನ ಎಂಕ್ವೈರಿ ಮಾಡ್ಬೋದಲ್ವಾ?
ಯಾರು ಬಂದಿರ್ತಾರೋ ಅವರೇ ಕೊಡ್ಬೇಕು ಸರ್.
ಹಾ, ಅವರೇ ಕೊಡ್ತಾರಲ್ರಿ.
ಯಾರು ಬಂದಿರ್ತಾರೋ ಅವರೇ ಕೊಡ್ಬೇಕು
ಈಗ ಅವ್ರು ಕಂಪ್ಲೇಂಟ್ ಕೊಟ್ಟವರು ಒರಿಜಿನಲ್ ಪಾರ್ಟಿ ಬಂದು ಅವ್ರ ತಮ್ಮ ಇಂಪ್ರೆಷನ್ ಆ ತಮ್ಮ ಇಂಪ್ರೆಷನ್ ಟ್ಯಾಲಿ ಮಾಡಿ.
ಏನು ಕ್ರಮ ತಗೊಂಡೆ ಅದ್ರ ಮೇಲೆ? ಈಗ ಈಗ ಡಿ ಸಿ ಅವ್ರು ವಜಾ ಮಾಡಿರೋದು ಡೂಪ್ಲಿಕೇಟ್ ರಿಜಿಸ್ಟ್ರೇಷನ್.
ಈಗ ಈಗ ಹಿಂದೆ ನಾರಾಯಣಪ್ಪ ಇದ್ದಾಗ ಈ ಕಂಪ್ಲೇಂಟ್ ಇತ್ತ ಚಿಂತಾಮಣಿದು?
ಸರ್. ನಾನು ಅವ್ರು ನಾನು ಬಂದಾಗ ಅವ್ರ ಮೇಲೆ ಏನು ಇರಲಿಲ್ಲ, ಕಂಪ್ಲೇಂಟ್ಸ್ ಇರಲಿಲ್ಲ ಸರ್.
ಅಲ್ಲಲ್ಲ, ನೀವು ಬಂದು ಎಷ್ಟು ದಿವಸ ಆಯ್ತು ಹೇಳಿ?
ಸರ್, ಒಂದು ವರ್ಷ ಆಯ್ತು ಸರ್.
ಆಯ್ತಾ? ಅದಕ್ಕೆ ಮುಂಚೆ ಶ್ರೀದೇವಿ ಅವರು ಇದ್ರಲ್ಲ, ಅವ್ರು ಇನ್ಚಾರ್ಜ್ ಇದ್ರು.
ಹೌದು ಸರ್.
ಆಯ್ತು, ನೀವು ಬಂದಾಗಿಂದ ನಾರಾಯಣಪ್ಪ ಮೊನ್ನೆ ತಾನೆ ಮೂರು ತಿಂಗಳಿಂದ ಹೋಗಿದ್ರಲ್ಲ?
ಇಲ್ಲ ಸರ್, ಏನಿಲ್ಲ ಇಲ್ಲ ಸರ್.
ಹಾ.
Towdanahalli Ramesh, C T V news, Chikkaballapur.
ಗೊತ್ತಾಯ್ತಲ್ಲ? ಕಲ್ಸಂತಾನ.